ಮಹಿಳೆಗೆ ಹಿಗ್ಗಾಮುಗ್ಗಾ ಥಳಿತ ವ್ಯಕ್ತಿಯ ಕೃತ್ಯಕ್ಕೆ ನೆಟ್ಟಿಗರು ಗರಂ. ನೀರಿನ ವಿಚಾರವಾಗಿ ವ್ಯಕ್ತಿಯೊಬ್ಬ ಮಹಿಳೆಯನ್ನ ಹಿಗ್ಗಾಮುಗ್ಗಾ ಥಳಿಸಿರುವ ಘಟನೆ ಮಹಾರಾಷ್ಟ್ರದ ಜತ್ತ ತಾಲೂಕಿನ ಕರ್ನಾಟಕ ಗಡಿಗೆ ಹೊಂದಿಕೊಂಡಿರುವ ಗೂಗವಾಡ ಗ್ರಾಮದಲ್ಲಿ ನಡೆದಿದೆ. ಸ್ವಂತ ಚಿಕ್ಕಪ್ಪನ ಮಗನಿಂದಲೇ ಮಹಿಳೆ ಹಾಗೂ ವೃದ್ಧ ದಂಪತಿಗಳ ಮೇಲೆ ಕಟ್ಟಿಗೆಯಿಂದ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ವಿಲಸ್ಮತಿ ಜಾಬಗುಂಡ 33 ವರ್ಷ, ಶಿವಮೂರ್ತಿ ದರೂರ್ 67 ವರ್ಷ ಮತ್ತು ಸಹದೇವಿ ದರೂರ್ 65 ವರ್ಷ. ಈ ಮೂವರ ಮೇಲೆ ಮಲ್ಲಿಕಾರ್ಜುನ್ ದರೂರ್ ಎನ್ನುವಂಥ 36 ವರ್ಷದ ವ್ಯಕ್ತಿ ಶ್ರೀಶೈಲ ದರೂರ್ ಎಂಬಾತರು ಹಲ್ಲೆ ಮಾಡಿದ್ದಾರೆ. ಇಬ್ಬರು ಅಣ್ಣ ತಮ್ಮಿಂದರು. ಆದರೆ ಗದ್ದೆ ಉಳುಮೆ ವಿಚಾರವಾಗಿ ಆಗಾಗ ಸಣ್ಣ ಪುಟ್ಟ ಗಲಾಟೆ ನಡೀತಾ ಇತ್ತು ಮತ್ತು ಗದ್ದೆಗೆ ನೀರು ಹಾಯಿಸುವ ವಿಚಾರವಾಗಿ ಗಲಾಟೆ ನಡೆದಿದೆ. ಮಾತಿಗೆ ಮಾತು ಬೆಳೀತಿದ್ದಂತೆ ಮಲ್ಲಿಕಾರ್ಜುನ ಹಾಗೂ ಶ್ರೀಶೈಲ್ ಇಬ್ಬರೂ ಮಹಿಳೆಗೆ ಕಟ್ಟಿಗೆಯಿಂದ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ಈ ಸಂಬಂಧ ಜತ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆದರೆ ಪೊಲೀಸರು ಮಾತ್ರ ಆರೋಪಿತರನ್ನ ಅರೆಸ್ಟ್ ಮಾಡುವಲ್ಲಿ ಹಿಂದೇಟು ಹಾಕಿದ್ದಾರೆ ಅಂತ ಸಂತ್ರಸ್ತ ಮಹಿಳೆ ಮಹಾರಾಷ್ಟ್ರ ಪೊಲೀಸರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಬಾ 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 ಬಾ, ಹಾಕ ಕೇಸ್ ಬಿತ್ತ ತಿಳ್ಕೊಂಡ್ ಹೊಡಿ ಹೊಡಿ. ಬಾ ಬಾ ಬಾ, ಕೇಸ್ ಬಿತ್ತ ತಿಳ್ಕೊತಮ್ಮ. ಏ, ಒಟ್ಟ ಬಂದ್ ಮಾಡಲ್ಲ.
ನೀರು ಚಲೋ ಮಾಡಕ್ಕೆ ಹೋಗೋಣ. ನಮ್ದು ಮೂರು ಮಂದಿ ಪೈಪ್ಲೈನ್ ಐತಿ. ಪೈಪ್ಲೈನ್ ಇದ್ರು ಮೀರಿ ಅವರು ನಮಗೆ ನೀರು ಚಲೋ ಮಾಡಿಕೊಡುವಾರ. ಬಡಿಲಾಕ ಬರ್ತಾರೆ ಅವರು. ನೀವು ಬಂದಿಡ ಅಂತೀವ್ರಿ ನಾವು. ನೀವು ಬಂದಿಡೋಣ, ನಾವ್ಯಾಕೆ?
ಒಂದು ನಿಮಿಷ.
ನನ್ನ ಗಂಡ ದಾರು ಕುಡಿತಾನು. ನಾ ತವ್ರ ಮನ್ಯಾಗ ಬಂದು ನಿಂತನ್ರಿ. ನಮ್ಮ ಅವ್ವ ಅಪ್ಪನ ಬಡಿಲಾಕ ಬಿಡ್ಸ್ಕೊಳಕ್ ಹೋಗೋಣ, ನನ್ನ ಬಡ್ದಾರು. ನಮ್ಮ ಅವ್ವ ಅಪ್ಪನ ಬಡ್ಲತ್ತೀರಿ.
ಏನೇನು ಏಟಾಗೈತ್ರಿ ನಿಮ್ಗೆ?
ಇಲ್ಲೆಲ್ಲ, ಇಲ್ಲಿ ಮೊಳಕಾಲ, ಇಲ್ಲಿ ಇಲ್ಲಿ.
ಬಡಗಿಲೆ ಬಡ್ದಾರ?
ಬಡಗಿಲೆ ಅಲ್ಲಿ ಇದ್ರೊಳಗೆ ಐತ್ರಿ ಹಿಡಿಯೋದು.
ಹ್ಞೂ ಹ್ಞೂ ಭಾಳ ಬಡ್ದಾರ.
ಭಾಳ ಬಡ್ದಾರ.
ಅಲ್ಲಿ ಮೇರೆ ಇದಕ್ಕೆ ನೀವು ಕಂಪ್ಲೇಂಟ್ ಕೊಡ್ಲಿಲ್ಲ?
ಕೊಟ್ಟದೀವ್ರಿ, ಕೊಟ್ಟದೀವ್ರಿ. FIR ಏನು ಆಗೈತ್ರಿ ಕರೆ.
2 ದಿವಸ.
ಈಗ ಇಂದಿಗೆ ನಿನ್ನೆ ಬುಧವಾರಕ್ಕೆ 20ನೇ ತಾರೀಕು FIR, 21ನೇ ತಾರೀಕು FIR ಆಗೈತಿ ನೋಡ್ರಿ.
ಪೊಲೀಸರು ಯಾರು ಬಂದ್ರು?
ಒಬ್ಬ ಬಂದಿದ್ರಿ, ಬಂದು ಎನ್ಕ್ವೈರಿ ಮಾಡ್ಕೊಂಡು ಹೋಗ್ಯಾನು. ಅವೇನು ಹೊಳ್ಳಿ ಅವ್ರನ್ನೂ ಓದಿಲ್ಲ.
ನೀವು ಹೆಚ್ಚು ಸಂಪರ್ಕ ಇಲ್ಲ ಅಂದ್ರೆ ಈ ಕಡೆ ಮಹಾರಾಷ್ಟ್ರ?
ಆ ಕಡೆ ಸಂಪರ್ಕ ಇಲ್ರಿ ನಮ್ಗೆ.
ಏನಾಗ್ಬೇಕು?
ಯಾರು?
ಏನಾಗ್ಬೇಕು ನಿಮ್ಗೆ? ಏನು ಆಗ್ಬೇಕು?
ಒದಸ್ಬೇಕು ನಮಗೆ. ನಮ್ಮ ಹೊಲ ಕೆಡವ್ಯಾರು ಅವ್ರು. ನಮಗೆ ಏನು ಇದನ್ನ ಮಾಡಬಾರ್ದು, ತನಿಖೆ ಮಾಡಬಾರ್ದು.
ನಿಮಗೆ ಪಾಲ್ ಐತೇನ್ರಿ?
ಹಾಂ.
ಪಾಲ್ ಐತೇನ್ರಿ?
ಹಾಂ, ಪಾಲ್ ಐತಿ ನಮ್ಗೆ. ನಮ್ಮ ಅಪ್ಪನ ಹೊಲದಾಗ ನಮ್ಮ ಅಪ್ಪನ ಬಡಗುಡೋರು. ನಮ್ಮ ಅಪ್ಪನ ಹಾರ್ಟ್ ಆಪರೇಷನ್ ಆಗೈತಿ. ನಮ್ಮ ತಮ್ಮ ಒಬ್ಬ ಬೆಂಗಳೂರಿಗೆ ಅದಾನು. ನಮ್ಮ ಮೂರ ಜನ ಅದೀವಿ. ನಮ್ಮನ್ನ ಬಡಿತಾರು. ಮೂರು.